ನಮ್ಮ ಮನೆ ಹತ್ರ ಒಂದು ಚಿಕ್ಕ ನಾಯಿ ಮರಿ ಐತೆ. ಆ ನಾಯಿ ಮರಿಕ ಯಾರೋ ಏನರಲ್ಲೋ ಹತ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇನ್ನೇನು
ಟೆಂಪೋನೋ ಲಾರಿನೋ ಇಲ್ಲ ಏನು ಹತ್ತಿಸಿದ್ರೋ ಗೊತ್ತಿಲ್ಲ.
ಅದು ನಾ ಮನಸ್ ಕಲ್ದಿರಿಗ್ದು ಹಂಗ ಅಮ್ಮನೂ ಓ ಇಲ್ಲದಿಂದ ಕರ್ಸ್ಕೊಡ್ತಿಕ್ ಅದೂನು.
ಕಾಲೆಲ್ಲ ಫುಲ್ಲು ಪಚ್ಚಡಿ ಆಗಿಬಿಟ್ಟೈತೆ. ಅದು ಒಂದು ಬ್ಯಾಂಡೇಜ್ ಹಾಕೋ ಥರನೂ ಇಲ್ಲ, ಅಷ್ಟೊಂದು ಅಧ್ವಾನ ಆಗಿಬಿಟ್ಟೈತೆ. ಕಾಲು ಫುಲ್ಲು ಬ್ಲಡ್ ಬಂದು ಅದ್ರ ನರಳಾಟ ನೋಡೋಕ್ಕಾಗದೆ ನಮ್ಮ ಮನೆಯವರು ಅದಕ್ಕೆ ನಮ್ಮ ಹತ್ರ ಫಸ್ಟ್ ಏಡ್ ಬಾಕ್ಸ್ ಏನಿದ್ದಿಲ್ಲ, ಆಸ್ಪತ್ರೆಯಲ್ಲಿ ಹೋಗಿ ಅದಕ್ಕೆ ಟಿಂಚರ್ ಸ್ವಲ್ಪ ಮತ್ತು ಬ್ಯಾಂಡೇಜ್ ಸ್ವಲ್ಪ ತಗೊಂಡು ಬಂದು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಡ್ರೆಸ್ಸಿಂಗ್ ಮಾಡವ್ರೆ.
ಅದಿಕ್ಕದ ಓಡುದ ಪಾಕೊಂಡು ಎನ್ನ ಶಕ್ದ ಪಾಕೊಂಡು ಅದು ஒரு நாலஞ்சு நாள் ஒன்றரை ரூபாய் ಎಲ್ಲ ಕೂಡಿ ಚಂದ ಅಲ್ಲ ಪಾಕ್ಲ ಮೀರಿ.
ಅದ್ರಲ್ಲಿ ಮಲ್ಕೊಳಕ್ಕೆ ಎಲ್ಲೂ ಜಾಗ ಇಲ್ಲ, ಇಲ್ಲಿ ಒಂದು ಸೌದೆ ಹತ್ರ ಮಾತ್ರ ಮಲ್ಕೊತೈತೆ ಅದು. ಪಾಪ ನೈಟೆಲ್ಲ ಹೆಂಗೆ ಮಲ್ಕೊಳ್ಳುತ್ತೋ ಅಂತ ಕೆಳಗಡೆ ಒಂದು ಚಿಕ್ಕದಾಗಿ ಬ್ಯಾಗ್ ಥರ ಏನೋ ಮಾಡಿ ಇಟ್ಟಿದ್ದಾರೆ. ಮತ್ತು ಅದಕ್ಕೆ ಸ್ವಲ್ಪ ಚಳಿ ಆಗ್ತೈತೆ ಅಂದ್ಬಿಟ್ಟು ಗೋಣಿ ಚೀಲ ಎಲ್ಲ ತಗೊಂಡು ಬಂದಿಟ್ಟವ್ರೆ ನಮ್ಮ ಮನೆಯವರು. ಅದು ಊಟ ಇಟ್ಟರೆ ಊಟ ತಿಂದಿಲ್ಲ ಪಾಪ ಆ ನೋವಿಗೆ. ಸರಿ ಅಂದ್ಬಿಟ್ಟು ಅದನ್ನು ಅಲ್ಲೇ ಮಲಗಿಸ್ಬಿಟ್ಟು ನಮ್ಮ ಮನೆಯವರು ಗೋಣಿ ಚೀಲ ಹಾಕಿ ಬೆಚ್ಚಗಿಡ್ತಾಯಿದ್ದಾರೆ ಅಲ್ಲಿ. ಅಕಸ್ಮಾತ್ ಮಳೆ ಬಂದರೂ ಅಲ್ಲೇನು ಅಷ್ಟೊಂದು ನೆನೆಯಲ್ಲ, ಸೌದೆ ಕೆಳಗಡೆ ಇರೋದ್ರಿಂದ ಅದು. ಒಂದು ನೈಟ್ ಇವಾಗ ಎಲ್ಲಿ ಶಿಫ್ಟ್ ಮಾಡೋದಂತ ಗೊತ್ತಾಗದೆ ಅಲ್ಲೇ ಇಡ್ತಾಯಿದ್ದೀರಿ. ಬೆಳಗ್ಗೆ ಅಷ್ಟೊತ್ತರಲ್ಲಿ ಏನಾದರೂ ಮಾಡಬೇಕು ಅದಕ್ಕೆ ಅಂತ. ಬೆಳಗ್ಗೆ ನಮ್ಮ ಮನೆ ಮೇಲೆ ಸ್ವಲ್ಪ ಜಾಗ ಐತೆ, ಅಲ್ಲೆಲ್ಲಾದರೂ ಅದನ್ನು ಕರ್ಕೊಂಡೋಗಿ ಬಿಟ್ಬಿಡಬೇಕು. ಅಲ್ಲಿ ಬಿಟ್ಟು ಅದಕ್ಕೇನು ಬೇಕೋ ಅದನ್ನು ಸ್ವಲ್ಪ ಮಾಡಬೇಕು. ಸರಿ, ಬೆಳಗ್ಗೆ ಬೆಳಗ್ಗೆ ಆಸ್ಪತ್ರೆಗೆ ಏನಾದರೂ ಆದರೆ ಕರ್ಕೊಂಡು ಹೋಗ್ತಾರೆ ಇನ್ನು ಅದನ್ನು. ಇವಾಗ ಸದ್ಯಕ್ಕೆ ಅದಕ್ಕೆ ಏನು ಮಾಡಬೇಕು, ಮಳೆ ಬಂದರೂ ನೆನೀದಿರ ಇರೋಂಗೆ ಅಷ್ಟು ಮಾತ್ರ ಮಾಡ್ತಾಯಿದ್ದೀರಿ, ನೈಟಿಗೆ ಮಾತ್ರ. ಬೆಳಗ್ಗೆ ಜಾಗ ಶಿಫ್ಟ್ ಮಾಡಿಬಿಡ್ತೀರಿ. ಸರಿ, ಬೆಳಗ್ಗೆ ಆಯಿತು. ಬೆಳಗ್ಗೆ ಎದ್ದು ಅದನ್ನು ಆಸ್ಪತ್ರೆಗೆ ಕರ್ಕೊಂಡೋದರೆ ಅವರು ಇದಕ್ಕೇನೋ ಇಲ್ಲೆಲ್ಲ ವ್ಯವಸ್ಥೆ ಏನಿಲ್ಲ, ಇದಕ್ಕೇನು ಟ್ರೀಟ್ಮೆಂಟ್ ಮಾಡೋದು ಗೊತ್ತಾಗ್ತಾಯಿಲ್ಲ, ಇದು ಫುಲ್ ಕಾಲೆಲ್ಲ ತೆಗ್ದಾಕಬೇಕು ಅಂತೇಳಿ ಏನೋ ಹೇಳಿದ್ರಂತೆ ಡಾಕ್ಟ್ರು. ಇಲ್ಲಾಂದರೆ ಡಾಗ್ ರೆಸ್ಕ್ಯೂ ಹತ್ರ ಹೆಬ್ಬಾಳದ ಹತ್ರ ಎಲ್ಲೋ ಕರ್ಕೊಂಡೋಗಿ ಬಿಟ್ಬಿಡಿ ಅಂತ ಹೇಳಿದ್ರಂತೆ. ಅವರಮ್ಮನ ಅದನ್ನು ದೂರ ಮಾಡೋಕ್ಕೆ ಇಷ್ಟ ಇಲ್ಲದೆ ನಮ್ಮ ಯಜಮಾನ್ರು ಏನೋ ಅದಕ್ಕೆ ಮೆಡಿಸನ್ನು ಅದು ಇದು ಅದಕ್ಕೇನು ಬೇಕೋ ಅದೆಲ್ಲ ತಗೊಂಡು ಬಂದು ನಮ್ಮ ಮನೆಯವರೇ ಹಾಕ್ತಾಯಿದ್ದಾರೆ. ನಮ್ಮ ಮನೇಲಿ ಮುಂಚೆ ಎಲ್ಲ ನಾಯಿ ಎಲ್ಲ ಮನೆಯಲ್ಲೇ ಸಾಕ್ತಾಯಿದ್ರು, ಅದರಿಂದ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಐತೆ ಇಂಜೆಕ್ಷನ್ ಮಾಡೋದು, ಟ್ಯಾಬ್ಲೆಟ್ಸ್ ಹಾಕೋದೆಲ್ಲನೂ. ಅದಕ್ಕೆ ಇಂಜೆಕ್ಷನ್ ಏನು ಮಾಡ್ತಾಯಿಲ್ಲ ಇವಾಗ, ಟ್ಯಾಬ್ಲೆಟ್ಸ್ ಮಾತ್ರ ಹಾಕ್ತವ್ರೆ. ಸಿರಂಜಲ್ಲಾದರೆ ಸ್ವಲ್ಪ ನೀಟಾಗಿ ಒಳಗಡೆ ಹೊರ್ಟೋಗ್ತೈತೆ, ಮತ್ತು ಇನ್ನೇನ್ರಲ್ಲಾದರೂ ಹಾಕಿದ್ರೆ ಅದೆಲ್ಲ ಆಚೆಗೆ ಬಂದುಬಿಡ್ತೈತೆ.
ಪಾಪ ಯಾರು ಹತ್ತಿಸ್ಕೊಂಡು ಹೋಗ್ಬಿಟ್ರು ಅಂತ ಗೊತ್ತಾಗ್ತಾಯಿಲ್ಲ, ಅದ್ರ ಕಷ್ಟ ನೋಡೋಕ್ಕಾಗ್ತಾಯಿಲ್ಲ. ಆ ಕಾಲು ಎಷ್ಟು ಪಚ್ಚಡಿ ಆಗಿತ್ತು ಅಷ್ಟು ಭಾಗನ ನಮ್ಮ ಮನೆಯವರು ಒಂದು ಚಾಕು ಎತ್ಕೊಂಡು ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಅದು ಕಟ್ ಮಾಡಿಲ್ಲ ಅಂದರೆ ಅದು ನೀಟಾಗಿ ಎಲ್ಲ ಫುಲ್ ಬಾಡಿ ಫುಲ್ಲು ಸ್ಪ್ರೆಡ್ ಆಗಿಬಿಡುತ್ತೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಅದಕ್ಕೆ ಅದು ನೀಟಾಗಿ ಅದಕ್ಕೆ ಎಷ್ಟು ಎಷ್ಟುವರೆಗೂ ಇಂಜುರಿ ಆಗೈತೋ ಅಷ್ಟುವರೆಗೂ ನೀಟಾಗಿ ಅದನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ಕಟ್ ಮಾಡಿದ್ದಾದಮೇಲೆ ಅದು ಫುಲ್ಲು ಜಾಸ್ತಿ ಬ್ಲಡ್ಡೆಲ್ಲ ಹೊರ್ಟೋಗ್ಬಿಟ್ಟೈತೆ ಅದರಲ್ಲಿ. ಅದಕ್ಕೆ ಸ್ವಲ್ಪ ಬ್ಲಡ್ ನಿಲ್ಲಲಿ ಅಂತ ಬ್ಯಾಂಡೇಜೆಲ್ಲ ಹಾಕಿ ನೀಟಾಗಿ ಅದನ್ನು ಅಲ್ಲಿ ಅಲ್ಲಿ ಮಲ್ಕೊಳಕ್ಕೆಲ್ಲ ವ್ಯವಸ್ಥೆ ಮಾಡವ್ರೆ. ಬಟ್ ನಾವೇನೋ ಮಾಡ್ತಿದ್ದೀರಿ ಅಂದ್ಬಿಟ್ಟು ಅದಕ್ಕೆ ಫುಲ್ ಭಯ ಆಗೋಗೈತೆ. ಇನ್ನೇನು ಅದಕ್ಕೆ ಇವಾಗ ಸ್ವಲ್ಪ ಸಿರಪ್ಪೋ ಏನೋ ತಗೊಂಡು ಬಂದವ್ರೆ, ಅದನ್ನು ಇವಾಗ ಒಳಗಡೆ ಬಾಯೊಳಗಡೆ ಹಾಕಬೇಕು. ನಮ್ಮ ಮನೆಯವ್ರು ಬಿಟ್ಟರೆ ಅದು ಯಾರನ್ನೂ ಅಲ್ಲಿ ಹತ್ತಿರ ಸೇರಿಸ್ತಾ ಇಲ್ಲ, ಯಾರು ಬಂದ್ರೂ ಓಡೋಗ್ತೈತೆ ಎದ್ದದು. ಇನ್ನೇನು ಸ್ವಲ್ಪ ಒಂದು ನಾಲ್ಕೈದು ದಿನ ರೆಸ್ಟ್ ಮಾಡಿದ್ರೆ ಅದಕ್ಕೂ ಸರೋಗ್ತೈತೆ. ಪಾಪ ಮಾ ನಾಯಿ ಮರಿಗಳಿಗೆ ಏನು ಗೊತ್ತಾಗ್ತೈತೆ, ಎಲ್ಲರೂ ಈ ಥರ ಬಿಟ್ಬಿಟ್ರೆ ಅದಕ್ಕೆ ನೋಡೋರು ಏನು ಇದು ಮಾಡೋಕ್ಕಾಗ್ತೈತೆ. ನೋಡ್ಕೊಂಡು ಸ್ವಲ್ಪ ಗಾಡಿಗಳು ಓಡಿಸ್ಬೇಕಲ್ಲ, ನಾಯಿ ಆಗಲಿ ಯಾರಾದರೂ ಆಗಲಿ. ಮನುಷ್ಯನಿಗಾದರೆ ಎಷ್ಟೋ ಥರ ಎಲ್ಲ ನೋಡ್ಕೊಳೋರು ಇರ್ತಾರೆ, ಎಲ್ಲ ವ್ಯವಸ್ಥೆ ಇರ್ತೈತೆ. ಪಾಪ ನಾಯಿ ಮರಿಗಳಿಗೆ ಏನು ಇರ್ತೈತೆ. ನಾಯಿ ಮರಿ ಅಂತ ಒಂದೇ ಅಲ್ಲ, ಎಲ್ಲ ಪ್ರಾಣಿಗಳಿಗೂ ಅಷ್ಟೇ ಸ್ವಲ್ಪ ನೋಡಿಕೊಂಡು ಗಾಡಿಗಳು ಓಡಿಸಿ. ಇದ್ರ ಕಷ್ಟ ಅಂತೂ ನಿಜವಾಗ್ಲೂ ಯಾರಿಗೂ ಬೇಡ. ನಮ್ಮ ಕೈಲಿ ನೋಡೋಕ್ಕೆ ಆಗ್ತಾಯಿಲ್ಲ ಅಂದರೆ ಅದ್ರ ಕಷ್ಟ ಅದಕ್ಕೆ ನರಕ ಇರೋ ಥರನೇ ಅನಿಸ್ತೈತೆ ಇವಾಗ. ಏನೋ ಸ್ವಲ್ಪ ಊಟ ಏನು ತಿಂದಿಲ್ಲ, ಬರೀ ಹಾಲು ಮಾತ್ರ ಕಾಯಿಸ್ಕೊಂಡು ಬಂದಿಕ್ಕವ್ರೆ. ನಮ್ಮ ಅತ್ತೆ ಡೈಲಿ ಇದಕ್ಕೆ ಊಟ ಎಲ್ಲ ಇಕ್ಕಿ ಅದಕ್ಕೆ ಏನು ಬೇಕೋ ಎಲ್ಲ ನಮ್ಮ ಅತ್ತೆ ನೋಡ್ಕೊತಾರೆ. ನಮ್ಮ ಮನೆಯವರು ಸಿರಪ್ ಹಾಕಿ ಮಾತ್ರೆಗಳು ಹಾಕಿ ಮತ್ತು ಅದಕ್ಕೆ ಇಂಜೆಕ್ಷನ್ ಏನಾನ ಬೇಕಂದರೆ ನಮ್ಮ ಮನೆಯವ್ರು ಮಾಡ್ತಾರೆ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಅತ್ತೆ ನೋಡ್ಕೊತಾರೆ ಪಾಪ. ಅವರಮ್ಮ ಅಂತೂ ಆ ಮನೆ ಹತ್ರನೇ ಬೆಳಗ್ಗೆ ಬಂದು ಗಲಾಟೆ ಮಾಡ್ತೈತೆ ಅವರಮ್ಮ, ಈ ನಾಯಿ ಮರಿಯವರಮ್ಮ ಡೈಲಿ ಡೈಲಿ ಗಲಾಟೆ ಮಾಡ್ತೈತೆ. ಅದು ಬಂದು ಬಂದು ಬೊಗಳ್ತಾನೇ ಇರ್ತೈತೆ, ಅದು ಎಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ಟವರು ಅಂತ. ಅದಕ್ಕೆ ಇವಾಗ ಸ್ವಲ್ಪ ಏನೋ ಒಂಥರ ಆಗಿಬಿಟ್ಟೈತೆ. ಸ್ವಲ್ಪ ಎದ್ದು ಓಡಾಡಬೇಕು ಅಂತ ಅದಕ್ಕೆ ಅನಿಸ್ತೈತೆ, ಅದ್ರ ಕಾಲಲ್ಲಿ ಓಡಾಡೋಕೆ ಆಗ್ತಾಯಿಲ್ಲ. ಅದಿನ್ನು ಸ್ವಲ್ಪ ಮೇಲಾಗೋವರೆಗೂ ತುಂಬ ಕಷ್ಟ ಐತೆ. ಹೆಂಗೋ ಹಂಗೆ ಅದನ್ನು ಸ್ವಲ್ಪ ಇದು ಮಾಡಿ ಸ್ವಲ್ಪ ಅಲ್ಲೇ ರೆಸ್ಟ್ ಮಾಡಲಿ ಅಂತೇಳಿಬಿಟ್ಟು ಅಲ್ಲೇ ಮನೆ ಮೇಲೆ ಕೆಳಗಡೆ ಬರ್ದಿರ ಇರೋಂಗೆಲ್ಲ ವ್ಯವಸ್ಥೆ ಮಾಡಿ ಅಲ್ಲೇ ಬಿಟ್ಟವ್ರೆ ನಮ್ಮ ಮನೆಯವರು. ಈ ನಾಯಿ ಮರಿ ಅಂದರೆ ನನ್ನ ರಾಯನಿಗೆ ತುಂಬ ಇಷ್ಟ. ಮನೆ ಹತ್ರ ನಾವೆಲ್ಲಿ ಹೊರಗಡೆ ಹೋಗಿ ಬಂದರೂ ಫಸ್ಟು ಓಡಿ ಬಂದುಬಿಡುತ್ತೆ. ನಾನೆಲ್ಲಾದರೂ ಹೋಗಿ ನಮ್ಮ ಮನೆಯವ್ರು ನನ್ನ ಕರೆದ್ರೂ ನನಗೆ ಮುಂಚೆ ಇದೇ ಓಡಿ ಬಂದುಬಿಡುತ್ತೆ ಎಲ್ಲಿದ್ರೂ ಪಾಪ.
ಓ ಕಚ್ಬಿಡ್ತೈತದು.
ಒಂದು ತ್ರೀ ಡೇಸ್ ತ್ರೀ ಡೇಸ್ ಇಲ್ಲ ಫೈವ್ ಡೇಸ್ ಅದು ಅದೇ ಥರನೇ ಅದಕ್ಕೆ ನೀಟಾಗಿ ಡ್ರೆಸ್ಸಿಂಗ್ ಎಲ್ಲ ಮಾಡಿದ್ರೆ ಸ್ವಲ್ಪ ಸರಿ ಹೋಗ್ತೈತೆ. ಒಂದು ಟೆನ್ ಡೇಸ್ ಆಗೈತೆ ಇವಾಗ ಅದನ್ನೆಲ್ಲ ನೀಟಾಗಿ ಅದು ಕಟ್ಟೆಲ್ಲ ಬಿಚ್ಚಾಕವ್ರೆ ಬೆ ಇವಾಗ ನೋಡಿ ಸ್ವಲ್ಪ ಎಲ್ಲ ನೀಟಾಗಿ ಆಗೈತೆ.